ಬೆಳಗಿನ ತಂಗಾಳಿಗೆ ಮುಖವೊಡ್ಡಿ ಹಾಗೆಯೇ ನಿಂತಿರುವ ಆಸೆಯಾಗುತ್ತಿತ್ತು ಅವಳಿಗೆ. ಮಹಡಿಯ ಮೇಲಿನ ಕೋಣೆಯ ಕಿಟಕಿಯಲ್ಲಿ ನಿಂತು ಕಾಂಪೌಂಡಿನ ಕಡೆಗೆ ನೋಡಿದ್ರೆ ತೇಗು, ಬಾಳೆಗಿಡಗಳು, ಮಲ್ಲಿಗೆಯ ಬಳ್ಳಿ, ಜಾಜಿ, ಕನಕಾಂಬರ ಹೂವಿನ ಗಿಡಗಳು, ಮಟ್ಟಹಾಸವಾಗಿ ಕತ್ತರಿಸಿದ ರೋಜಾ ಗಿಡಗಳು, ಅವುಗಳಲ್ಲಿ ಅರಳಿ ನಿಂತ ಸುಂದರವಾದ ರೋಜಾ ಹೂಗಳು, ವಿಧ ವಿಧವಾದ ಹೂಗಳು ಹಾಗೂ ಕಸಿ ಮಾಡಿದ ಒಳ್ಳೆಯ ಜಾತಿಯ ರೋಜಾ ಗಿಡಗಳನ್ನು ತಂದು ನೆಟ್ಟಿದ್ದಾನೆ ಪ್ರಭು. ತನ್ನ ಮನೆಗೆ ಬರಲಿರುವ ಹೊಸ ಹೆಂಡತಿಗೋಸ್ಕರ ಬೆಟ್ಟದಷ್ಟು ಆಸೆಯನ್ನು ಎದೆಯಲ್ಲಿ ತುಂಬಿಕೊಂಡಿದ್ದಾನೆ. ಆಫೀಸು ಬಿಟ್ಟರೆ ಮನೆ, ಮನೆ ಬಿಟ್ಟರೆ ಆಫೀಸು ಆಗಿದ್ದ ಅವನ ದಿನಚರಿ ಅಂಗಳದ ತುಂಬೆಲ್ಲ ಗಿಡ ನೆಟ್ಟು ಬೆಳೆಸಿ ಅವುಗಳಲ್ಲಿ ಅರಳುವ ಹೂಗಳನ್ನು ಕಂಡು ಕಲ್ಪನೆಯ ಸುತ್ತಲಿನ ತೇಲುತ್ತಿರುವ ಭಾವುಕ ಹುಡುಗ ಅವನು. ಹೌದು, ನಾನು ಅವನನ್ನು ಮೊದಲ ಬಾರಿಗೆ ಭೇಟಿಯಾಗಿದ್ದೆಲ್ಲಿ? ಅಪರ್ಣಾಳ ಮದುವೆಯಲ್ಲಿ. ಎಲ್ಲೂ ಜಾಗ ಸಿಗದೆ ಹಾಗೆ ತಿರುಗುತ್ತಿದ್ದ ಅವನನ್ನು ತಾನೇ ಬಲವಂತದಿಂದ ಎಳೆದು ತಂದು ಊಟದ ಮೇಜಿನ ಮುಂದೆ ಕೂರಿಸಿದ್ನಲ್ಲ. ಬಲವಂತದಿಂದ ಎಳೆದು ತಂದು ಊಟ ಕೂಡ ಬಡಿಸಿದ್ದೆ. ಎಲ್ಲ ಅತಿಥಿಗಳನ್ನು ಉಪಚರಿಸುವಂತೆ ಅವನನ್ನೂ ಉಪಚರಿಸಿದ್ದೆ. ಅದರಲ್ಲಿ ಯಾವ ಅಚ್ಚರಿಕೆಗಾರಿಕೆಯೂ ಇರಲಿಲ್ಲ. ಆದರೂ ಅವನು ತನ್ನನ್ನೇ ಬಯಸಿ ಬಸವಳಿದು ಹೋದನಂತೆ. ಅವನ ಎದೆಯಾಳದಲ್ಲಿ ನನ್ನ ಪ್ರತಿಮೆ ಊರಿ ನಿಂತಿತ್ತಂತೆ. ಕೂಡಲೇ ಯಾರ ಬಳಿಯೋ ವಿಳಾಸ ಕೇಳಿ ವಿಚಾರಿಸಿಕೊಂಡನಂತೆ. ಅಂದೇ ರಾತ್ರಿ ಹೊರಡಬೇಕಾಗಿದ್ದವನು ತಲೆನೋವು, ಮೈಕೈ ನೋವೆಂಬ ನೆಪ ಹೇಳಿ ಹಳ್ಳಿಯಲ್ಲೇ ಅಂದು ರಾತ್ರಿ ಉಳಿದುಬಿಟ್ಟನಂತೆ. ಅಷ್ಟೇ ಅಲ್ಲದೆ ತನ್ನ ಸಂಬಂಧಿ ಅಕ್ಕನೊಡನೆ ರಾಜಿ, ಆ ಹುಡುಗಿಯ ಪರಿಚಯ ನಿನಗಿದೆಯಾ ಎಂದಾಗ ಆಕೆ, ಯಾಕೆ ರಾಯರ ಕಣ್ಣು ಆ ಹುಡುಗಿಯ ಮೇಲೆ ಬಿದ್ದ ಹಾಗಿದೆಯಲ್ಲ ಅಂದಾಗ, ಹುಡುಗಾಟ ಆಡಬೇಡ್ವೆ, ಅವಳನ್ನು ನೋಡಿದಾಗಿನಿಂದ ನನ್ನ ಮನಸ್ಸೇ ಚಂಚಲವಾಗಿದೆ, ದಯವಿಟ್ಟು ಅವಳ ಪರಿಚಯ ಮಾಡಿಕೊಡು ಎಂದು ಅಂಗಲಾಚಿ ಬೇಡ್ಕೊಂಡಾಗ ಅವಳು ನನ್ನ ಬಳಿ ಬಂದು ನಿನಗೆ ಒಬ್ಬರನ್ನು ಪರಿಚಯ ಮಾಡಿಕೊಡ್ಲಾ ಎಂದಾಗ ನಾನು ಅದಕ್ಕೆ ಉತ್ತರಿಸದೆ ನಕ್ಕಿದ್ದೆ. ಅದನ್ನು ನೋಡಿದ ಅವಳಿಗೆ ಉತ್ಸಾಹ ಬಂದು ಓಡು ನಡಿಗೆಯಲ್ಲಿ ಹೋಗಿ ಅವನನ್ನು ಎಳೆತಂದ್ಲು. ಇವನು ನನ್ನ ತಮ್ಮ, ಇವನ ಹೆಸರು ಪ್ರಭಾಕರ, ಮದುವೆ ಆಗಿಲ್ಲ, ಇನ್ನೂ ಬ್ರಹ್ಮಚಾರಿ ಎಂದಾಗ ಆಕೆ ಪರಿಚಯಿಸಿದ ರೀತಿ ನೋಡಿ ಎಲ್ಲರಿಗೂ ನಗು ಬಂತು. ನಾನು ಕೂಡ ಅವನೊಡೆ ನೋಡಿ ಕೈ ಜೋಡಿಸಿ ನಮಸ್ಕಾರ ಎಂದಿದ್ದೆ. ಸುಂದರ ಯುವಕ, ಒಳ್ಳೆ ಆಕರ್ಷಣೆ ಇದೆ, ಹೊಳಪಾದ ಕಣ್ಣುಗಳು ಸ್ನೇಹವನ್ನು ಮಾತ್ರವಲ್ಲದೆ ಪ್ರೀತಿ ಪ್ರೇಮವನ್ನು ಬೇಡುವಂತಿದೆ. ಹಿಂದಿನ ರಾತ್ರಿ ನಾನು ಉಪಚರಿಸಿದ ಅತಿಥಿಯಲ್ಲವೇ ಇವನು? ಮನಸ್ಸು ಏನೇನೋ ಯೋಚಿಸುತ್ತಿದ್ದಂತೆ ಪ್ರಭು ತನ್ನತ್ತಲೇ ನೋಡಿ ನಗುತ್ತಿದ್ದ. ಅವನ ಪ್ರಶ್ನೆಗಳಿಗೆಲ್ಲ ನನ್ನ ಮುಗುಳ್ನಗೆಯೊಂದೇ ಉತ್ತರವಾಗಿತ್ತು. ಅವನು ಮತ್ತೊಮ್ಮೆ ನಮಸ್ಕಾರ ಎಂದು ಹೇಳಿದಾಗ ಪ್ರತಿ ನಮಸ್ಕಾರ ಹೇಳಿದೆ. ಹಿಂದೆಯೇ ಅಮ್ಮನ ಕರೆ ಬಂದಾಗ ಒಳಗೆ ಓಡಿದೆ. ಆ ಕ್ಷಣ ಅವನಿಂದ ದೂರ ಓಡಿಹೋದರೂ ಅಷ್ಟು ಬೇಗ ಅವನಿಂದ ದೂರ ಓಡಿ ಬಂದದ್ದು ಮನಸ್ಸಿಗೆ ಸಮಾಧಾನವಾಗಿರಲಿಲ್ಲ.
ಇನ್ನೆಷ್ಟು ಹೊತ್ತು ಅಲ್ಲಿಯೇ ನಿಂತು ಅವನೊಂದಿಗೆ ಮಾತನಾಡುವ ಆಸೆಯಾಗುತ್ತಿತ್ತು. ಆದರೆ ಅಪರಿಚಿತ ಯುವಕನೆದುರು ಹಾಗೆ ಹರಟಲಾಗುವುದೇ? ಸೌಜನ್ಯ, ಲಜ್ಜೆ ಎರಡೂ ಅಡ್ಡ ಬಂದಿದ್ದವು. ತನಗಿದ್ದ ಲಜ್ಜೆ ಅವನಿಗಿದ್ದ ಹಾಗಿರಲಿಲ್ಲ. ತಂದೆಯನ್ನು ಸಂಧಿಸಿ ತನ್ನ ಬಗ್ಗೆ ತಿಳಿದುಕೊಳ್ಳುವ ಸ್ಥಾನದಲ್ಲಿದ್ದ ಅವನು. ಹಳ್ಳಿಯಲ್ಲಿ ಪ್ರಮುಖರಾಗಿದ್ದರು ನನ್ನ ತಂದೆ ಪುರುಷೋತ್ತಮರಾಯರು. ಅವರ ಬಂಧುತ್ವ ಬೆಳೆಸುವ ಇಚ್ಛೆ ಅವರಿಗಾಗಿತ್ತು. ಆದರೆ ಅವರೊಡನೆ ಮಾತನಾಡುವ ಧೈರ್ಯ ಯಾರಿಗೂ ಬಂದಿರಲಿಲ್ಲ. ಪುರುಷೋತ್ತಮರಾಯರು ಕೂಡ ಕಡ್ಡಿ ಮುರಿದಂತೆ ಮಾತನಾಡುವ ಸ್ವಭಾವದವರಾಗಿದ್ದರು. ನಿಮ್ಮ ತಂದೆ ತಾಯಿ ಇದ್ದಾರಲ್ಲವೇ? ಮದುವೆ ವಿಷಯ ಅವರುಗಳೇ ಪ್ರಸ್ತಾಪ ಮಾಡಿದರೆ ಒಳ್ಳೆಯದು ಎಂದು ಹೇಳಿದಾಗ ಏನೂ ಹೇಳಲು ತೋಚದೆ ಅದು ನಿಜ ಅನ್ನಿ ಎಂದು ಹೊರಟು ಹೋದ. ಮತ್ತೆ ಒಂದು ವಾರದಲ್ಲಿ ಅತ್ತೆ ಮಾವ ಬಂದವರೇ ನನ್ನ ಮಗನಿಗೆ ಹೆಣ್ಣು ಕೊಡಿ ಎಂದು ನಾವು ನಿಮ್ಮನ್ನು ಯಾಚಿಸಬೇಕಾದರೆ ನಿಮ್ಮ ಹುಡುಗನಲ್ಲಿ ಏನೋ ಐಬಿದೆ ಎಂದು ದಯವಿಟ್ಟು ಭಾವಿಸಬೇಡಿ ರಾಯರೇ. ಇವನು ನಿಮ್ಮ ಹುಡುಗಿಗೆ ಮನಸೋತಿದ್ದಾನೆ. ಅವನ ಆಸೆಗೆ ವಿರುದ್ಧ ಹೇಳಲು ಇಷ್ಟವಿಲ್ಲದೆ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೇವೆ ರಾಯರೇ ಎಂದು ಹೇಳಿದಾಗ. ಸೂಕ್ಷ್ಮ ಸಂವೇದನೆಯುಳ್ಳ ಪುರುಷೋತ್ತಮರಾಯರಿಗೆ ಹೆತ್ತವರ ಕಷ್ಟ ಅರ್ಥವಾಗಿತ್ತು. ನನ್ನ ಮಗಳು ಒಪ್ಪಿದರೆ ನಮ್ಮ ಅಭ್ಯಂತರವೇನಿಲ್ಲ ಎಂದಿದ್ರು. ಅವರೊಂದಿಗೆ ಬಂದಿದ್ದ ಅವನು ತನ್ನೊಂದಿಗೆ ಏಕಾಂತದಲ್ಲಿ ಭೇಟಿಯಾಗಿ ಅಂತರಂಗ ಕುಲುಕುವಂತೆ ಮನಸ್ಸಿನಲ್ಲಿ ಪ್ರೇಮದ ಕಿಚ್ಚು ಹತ್ತಿಸಿ ಹೃದಯಕ್ಕೆ ಹಿತವಾದ ನೋವಾಗುವಂತೆ ಪ್ರೇಮದ ಬಾಣ ನೆಡುವುದರಲ್ಲಿ ವಿಜಯಿಯಾದ. ತನ್ನ ಜೀವನದ ರೂಪುರೇಷೆಗಳ ಬಗ್ಗೆ ಏನೆಲ್ಲ ವಿವರಣೆ ಕೊಟ್ಟ. ಅವನ ತೀಕ್ಷ್ಣ ನೋಟಕ್ಕೆ ಬಲಿಯಾಗುವಂತೆ ಮಾಡಿದ್ದ. ನನ್ನ ಬಾಳಿಗೆ ಜೋಡಿಯಾಗಿ ಬಂದು ಸೇರುವ ಹೆಣ್ಣು ಇದುವರೆಗೂ ಹುಡುಕುತ್ತಿದ್ದೆ. ಈಗ ನೀನು ಸಿಕ್ಕೇಬಿಟ್ಟೆ ಹಂಸ ಎಂದು ಬಿಸಿ ಉಸಿರು ಹೊರಡಿಸಿ ಪಿಸುಗುಟ್ಟಿದಾಗ ತಾನು ಪೂರ್ತಿ ಅವನನ್ನು ವಶವಾದ ಹಾಗಿತ್ತು. ಮೇಜಿನ ಮೇಲಿಟ್ಟಿದ್ದ ಎರಡು ಕಪ್ ಕಾಫಿಯಲ್ಲಿ ಒಂದೇ ಲೋಟ ಕಾಫಿಯನ್ನು ಇಬ್ಬರೂ ಹಂಚಿಕೊಂಡು ಕುಡಿದೆವು. ಎಂಟೇ ದಿನದಲ್ಲಿ ಅವಸರದ ಮುಹೂರ್ತವಿಡಿಸಿ ಅಪ್ಪ ಅಮ್ಮನೊಂದಿಗೆ ಊರಿಗೆ ಹೊರಟಿದ್ದ. ಮದುವೆಯ ಮುಹೂರ್ತಕ್ಕಿನ್ನು ಎಂಟೇ ದಿನ ಉಳಿದಿರೋದು ಎಂದು ತಾಯಿಗೆ ಆತಂಕವಾದರೆ ಅದ್ಧೂರಿಯ ಮದುವೆ ಮಾಡಬೇಕೆಂದು ತಂದೆಯ ತವಕ. ಹಂಸಾಳ ಮದುವೆ ಎಷ್ಟು ಬೇಗ ಕುದುರಿತು ಎಂದು ಹಳ್ಳಿಯ ಜನರಿಗೆ ಆಶ್ಚರ್ಯ. ಒಳ್ಳೆ ಹುಡುಗನನ್ನು ಹೊಡೆದೇ ಬಿಟ್ಲು ಎಂದು ಗೆಳತಿಯರಿಗೆ ಮತ್ಸರ. ಈ ಎಲ್ಲ ರಗಳೆಗಳ ನಡುವೆ ಅದ್ಧೂರಿಯಾಗಿ ಮದುವೆ ನಡೆದೇ ಪ್ರಭುವಿನ ಬಾಳಸಂಗಾತಿಯಾಗಿ ಮನೆ ತುಂಬಿ ಬಂದಳು ಹಂಸ. ಜೋಡಿ ಮಂಚದ ಮೇಲಿನ ಜೋಡಿ ಹಾಸಿಗೆಗಳು. ದೃಢಕಾಯನಾದ ಪ್ರಭು ಹಾಸಿಗೆಯ ತುಂಬ ಎನ್ನುವಂತೆ ಮಲಗಿಬಿಟ್ಟಿದ್ದ.
ರಾತ್ರಿಯ ಸರಸ ಸಲ್ಲಾಪಗಳಲ್ಲಿ ನಿದ್ರೆಗೆಟ್ಟವನಿಗೆ ಈಗ ಗಾಢ ನಿದ್ರೆ ಆವರಿಸಿತ್ತು. ನನ್ನ ಬೇಗ ಎಚ್ಚರಿಸು ಎಂದಿದ್ನಲ್ಲ, ಆದರೆ ನಿಶ್ಚಿಂತೆಯಿಂದ ಮುಗ್ಧ ಮಗುವಿನಂತೆ ಮಲಗಿರುವ ಇವನನ್ನು ಹೇಗೆ ಎಬ್ಬಿಸೋದು ಎಂದುಕೊಂಡು ಕನಿಕರದ ನೋಟ ಹಾರಿಸಿ ಒಮ್ಮೆ ನಕ್ಕಳು. ಬೆಳಗಿನ ಕೆಲಸದ ಆತುರ ಅತ್ತೆಗೆ ಅಡಿಗೆ ಮನೆಯಲ್ಲಿ ಅವರ ಕೆಲಸ ಆಗಲೇ ನಡೆದಿತ್ತು. ಕಾಫಿ ಬೆರೆಸಿದ ಸದ್ದು, ತಿಂಡಿಗೆ ಹಣೆ ಮಾಡಿಕೊಳ್ಳುತ್ತಿರುವ ಸದ್ದು ಕೇಳಿಸುತ್ತಿತ್ತು. ತಾನು ಹೋಗಿ ಅವರ ಕೆಲಸಕ್ಕೆ ನೆರವಾಗಬೇಕು ಎಂದುಕೊಂಡರೂ ಹಿಂದೆಯೇ ಅವರು ತನ್ನನ್ನು ಕೆಲಸಕ್ಕೆ ಹಚ್ಚಲು ಇಷ್ಟಪಡುವುದಿಲ್ಲ ಎನಿಸಿತು. ರೀ ಹೇಳ್ತೀರಾ, ರಾತ್ರಿ ಏನೋ ಹೇಳಿದ್ರಲ್ಲ ಬೇಗ ಎಬ್ಬಿಸು ಹಾಗೆ ಹೀಗೆ ಅಂತ ಮೃದುವಾಗಿ ಅವನ ತಲೆಗೂದಲನ್ನು ನೇವರಿಸುತ್ತಾ ಹೇಳಿದ್ಲು ಹಂಸ. ಪ್ರಭು ಅವಳನ್ನು ತನ್ನ ಬಂಧಿಸುತ್ತಾ ತನ್ನತ್ತ ಸೆಳೆದುಕೊಂಡು ಹೇಳಿದ. ನಮ್ಮ ಬಾಸ್ ಒಂದು ಗೂಬೆ. ಅದಕ್ಕೆ ಪ್ರೇಮ ಪ್ರೀತಿ ಅಂದರೆ ಏನು ಅರ್ಥವಾದೀತು ಚಿನ್ನ. ಬೆಳಗಿನ ಎಂಟು ಗಂಟೆಗೆ ಬಂದ್ಬಿಡು ಅಂತ ಯುವಕರಿಗೆಲ್ಲ ಆದೇಶ ಕೊಡ್ತಾನೆ. ಅದಕ್ಕಂತೂ ನಿದ್ದೆ ಬರೋಲ್ವಂತ. ನಮಗೆಲ್ಲ ನಿದ್ದೆ ಬರೋಲ್ವಾ? ಅದು ನಿನ್ನಂಥ ಮುದ್ದಿನ ಹುಡುಗಿಯ ಜೊತೆ ಲಲ್ಲಗೆರೆಯುತ್ತಾ ಮಲಗಿರೋದು ಅಂದರೆ ಎಂಥ ಹಿತ ಅಂತ ಅದಕ್ಕೇನು ಗೊತ್ತಿದೆ? ಈಗೇನು ನೀವು ಹೇಳ್ತೀರೋ ಇಲ್ಲ ನಾನು ಎದ್ದು ಕೆಳಗಿಳಿದು ಹೋಗ್ಲೋ? ನೀನು ಕೆಳಗಿಳಿದು ಹೋದ್ಮೇಲೆ ನನಗೆಲ್ಲಿ ನಿದ್ದೆ ಬರುತ್ತೆ? ನಾನು ಕೂಡ ನಿನ್ನ ಜೊತೆನೇ ಎದ್ದು ಬಿಡಬೇಕಾಗತ್ತೆ. ಅದು ಸರಿ ಹಂಸ, ಇಷ್ಟು ಬೇಗ ಯಾಕೆದ್ದೆ? ಇನ್ನಷ್ಟೊತ್ತು ಹೀಗೆ ಹಾಯಾಗಿ ಮಲ್ಕೋ ಬಾ. ರೀ, ಅತ್ತೆಯವರು ಆಗಲೇ ಎದ್ದು ಕೆಳಗೆ ಕೆಲಸ ಮಾಡ್ತಿದ್ದಾರೆ. ನಾನು ಇನ್ನೂ ಮಲಗಿದ್ರೆ ಏನು ಚೆನ್ನ? ಅಮ್ಮ ಹಾಗೇನು ತಿಳ್ಕೊಳ್ಳಲ್ಲ. ಅಮ್ಮ ತುಂಬ ಒಳ್ಳೆಯವಳು. ಅವಳ ಸ್ವಭಾವ ನಿನಗಿನ್ನೂ ಚೆನ್ನಾಗಿ ಅರ್ಥ ಆಗಿಲ್ಲ. ನೀವೇನೇ ಹೇಳ್ರಿ, ನಾನು ಕೆಳಗೆ ಹೋಗಬೇಕು. ಮೊಂಡ್ಹೆಂಡು. ನನ್ನ ಮಾತು ನೀನೆಲ್ಲಿ ಕೇಳ್ತೀಯ? ನೀನು ಇಷ್ಟ ಬಂದ ಹಾಗೆ ಮಾಡ್ಕೊ ಹೋಗು ಮೊಂಡ ಮಗುವಿನಂತೆ ಗಲ್ಲ ಉಬ್ಬಿಸಿ ಹೇಳಿ ಮುಖವನ್ನು ಪಕ್ಕಕ್ಕೆ ಹೊರಳಿಸಿಕೊಂಡಾಗ ಅವಳ ಅಂತರಂಗಕ್ಕೆ ವ್ಯಥೆಯಾಯಿತು. ಅರರೆ, ನಮ್ಮ ಹುಡುಗಿಗೆ ಸತ್ಯಾಗ್ರಹ ಮಾಡೋಕ್ಕೂ ಬರುತ್ತೆ? ನಡಿ ಮಾರಾಯ್ತಿ, ನಾನು ಕೂಡ ನಿನ್ನ ಜೊತೆನೇ ಎದ್ದು ಬರ್ತೀನಿ ಎಂದು ಅವಳ ಭುಜಕ್ಕೆ ತೆಕ್ಕೆ ಬಿದ್ದವನಂತೆ ಎದ್ದು ನಿಂತ. ರೀ, ನಾನು ಮುಂಚೆ ಹೋಗ್ತೀನಿ, ಆಮೇಲೆ ನೀವು ಬನ್ನಿ ಎಂದು ಕೆಳಗಿಳಿಯಲು ಹೊರಟ ಹಂಸ ಏನೋ ನೆಪ ಮಾಡಿಕೊಂಡವಳಂತೆ ಅವನ ಪಾದಗಳಿಗೆ ತನ್ನ ಕೈಬೆರಳುಗಳನ್ನೊತ್ತಿ ಕಣ್ಣಿಗೆ ಹೊತ್ತುಕೊಂಡಾಗ ಪ್ರಭು ಚಕಿತನಾದ. ಇದೇನು ಮಾಡ್ತಿದ್ದೀ ಹಂಸ ಎಂದು ಆವೇಶದಿಂದ ಗಟ್ಟಿಯಾಗಿ ಹೇಳಿದಾಗ, ಗಂಡ ದೇವರಂತೆ, ನಿಮ್ಮ ಪಾದಕ್ಕೆ ನಮಸ್ಕರಿಸುವುದು ನನ್ನ ಧರ್ಮ, ಅದು ಕರ್ತವ್ಯ ಕೂಡ ಹಾಗೆಂದು ನಮ್ಮ ಅತ್ತಿಗೆ ಹೇಳಿಕೊಟ್ಟಿದ್ದಾಳೆ. ಒಳ್ಳೆ ಉಪದೇಶ ನಿಮ್ಮತ್ತಿಗೆದು. ನನಗಂತೂ ನೀನು ಹೀಗೆ ಮಾಡೋದು ಇಷ್ಟ ಆಗೋಲ್ಲ. ಗಂಡ ಹೆಂಡತಿ ಅಂದರೆ ಒಂದು ಗಾಡಿಯ ನೊಗಕ್ಕೆ ಕಟ್ಟಿದ ಎರಡು ಎತ್ತುಗಳಿದ್ದ ಹಾಗೆ ತಾನೆ. ಅದರಲ್ಲಿ ಯಾವುದು ಹಿಂದು, ಯಾವುದು ಮುಂದು? ಎರಡಕ್ಕೂ ಸಮಾನತೆ ಇದೆಯಲ್ಲವೇ? ಏನೋ ಅಪ್ಪ, ನಿಮ್ಮ ಮಾತು ನನಗೆ ಹಿಡ್ಸೋಲ್ಲ. ಆದರೂ ನೀವು ನನ್ನ ಪಾಲಿಗೆ ದೇವರು. ನಿಮ್ಮ ಪ್ರೀತಿ ನನ್ನ ಬಾಳಿನ ಕಡೆ ಉಸಿರು ಇರೋ ತನಕ ಇರುತ್ತಲೇ ಇರಲಿ ಅಂತ ದೇವರಲ್ಲಿ ನನ್ನ ಪ್ರಾರ್ಥನೆ. ಏನೇನೋ ಹೇಳಿ ನನ್ನ ಬಾಯಿ ಕಟ್ಟಿಸ್ತೀಯಲ್ಲ ಎನ್ನುತ್ತಾ ಅವಳ ಕೆನ್ನೆ ಹಿಂಡಲು ಕೈ ಮುಂದೆ ತಂದಾಗ ಅವಳು ಅಲ್ಲಿ ನಿಲ್ಲದೆ ಕೆಳಗೆ ಓಡಿದ್ಲು. ಹಂಸ ಎಂದು ಕೂಗುತ್ತಾ ಮಹಡಿಯ ಮೆಟ್ಟಿಲುಗಳನ್ನು ಇಳಿಯುತ್ತಾ ಬಂದ. ಅವಳು ಸ್ನಾನಕ್ಕೆ ಹೋದಳಂತ ಕಾಣುತ್ತೆ ಅಡಿಗೆ ಮನೆಯಿಂದ ಲಕ್ಷ್ಮಮ್ಮ ಉತ್ತರಿಸಿದ್ರು. ತಾಯಿಯ ಬಾಯಿಂದ ಉತ್ತರ ಕೇಳಿ ಪ್ರಭುವಿಗೆ ನಾಲಿಗೆ ಕಚ್ಚುವಂತಾಯಿತು. ಅವಳು ಕೆಳಗಿಳಿದು ಬಂದದ್ದು ತನಗೆ ಗೊತ್ತು, ಬಚ್ಚಲು ಮನೆಗೆ ನಡೆದು ಬಾಗಿಲು ಹಾಕಿದ್ದೂ ನನಗೆ ಗೊತ್ತು. ಇಷ್ಟೆಲ್ಲ ಗೊತ್ತಿದ್ರೂ ತಾನ್ಯಾಕೆ ಅವಳನ್ನು ಕೂಗಿದೆ ಎಂದು ತಾನೇ ನಕ್ಕಿದ. ನೋಡ್ರಿ, ಮದುವೆ ಅಂದರೆ ಮೂರ್ಮಾರು ಹಾರ್ತಿದ್ದೋನು ಈಗ ಹೆಂಡತಿ ಅಂದರೆ ಹೇಗಾಡ್ತಿದ್ದಾನೆ ಎಂದು ಅಡಿಗೆ ಮನೆಯಲ್ಲಿ ಕಾಫಿ ಕುಡಿಯುತ್ತಾ ಗಂಡನೆದುರು ಹೇಳಿದಾಗ, ಅದು ಹಾಗೆ ಕಣೆ, ಮದುವೆಗೆ ಮೊದಲು ಹಾಗೆ ಆಡೋರೆಲ್ಲ ಮದುವೆ ಆದಮೇಲೆ ಹೆಂಡ್ತಿ ಅಂದರೆ ಎಲ್ಲೂ ಇಡಲಾರರು ಹಾಗಾಡ್ತಾರೆ ಎಂದು ನಕ್ಕಿದ್ರು. ಸ್ನಾನ ಮುಗಿಸಿ ಬಚ್ಚಲು ಮನೆಯಿಂದ ಹೊರ ಬಿದ್ದ ಹಂಸ ನೀರಿನಲ್ಲಿ ಅದ್ದಿ ತೆಗೆದ ಗುಲಾಬಿಯಂತೆ ಕಂಗೊಳಿಸುತ್ತಿದ್ಲು. ಸುಂದರವಾದ ಅವಳ ಮುಖ ಬಿಸಿ ನೀರಿನ ಸ್ನಾನದಿಂದ ರಂಗೇರಿತ್ತು. ಬಿಳುಪಾದ ಅವಳ ದಂತಪಂಕ್ತಿಗಳು ಈಗ ಸ್ವಚ್ಛವಾಗಿ ಮತ್ತಷ್ಟು ಥಳಥಳಿಸುತ್ತಿದ್ದವು. ಅಡಿಗೆಯ ಮನೆಯತ್ತ ಸರಿದು ಅವಳು ಮಾಯವಾದಾಗ ಪ್ರಭು ತನ್ನ ಆಯ್ಕೆಗಾಗಿ ತೃಪ್ತಿಗೊಂಡವನಂತೆ ಮೆಚ್ಚುಗೆಯ ನಗು ಚೆಲ್ಲಿದ. ಸೋಪೆಲ್ಲಿದೆ ಹಂಸ? ಬಚ್ಚಲಿನಿಂದಲೇ ಅವನ ಕರೆ. ಅಲ್ಲೇ ಇದೆಯಲ್ರಿ ಇದ್ದಲ್ಲಿಂದಲೇ ಅವಳ ಉತ್ತರ. ಟವಲ್? ಅಲ್ಲಿಲ್ವೇ? ಇದ್ರೆ ನಾನ್ಯಾಕೆ ಕೇಳ್ತಿದ್ದೆ ಕೋಪದಿಂದಲೇ ಉತ್ತರಿಸಿದ. ಹೋಗಮ್ಮ, ಹೋಗಿ ನೋಡು, ಅವನಿಗೇನು ಬೇಕು ಅದನ್ನು ಕೊಟ್ಟು ಬಾ ಅತ್ತೆಯ ಆದೇಶಕ್ಕೆ ಮಣಿಯಲೇಬೇಕಾಗಿತ್ತು. ಅವಳು ಬಚ್ಚಲು ಮನೆಗೆ ಬಂದಾಗ ಅವನ ತುಂಟ ನೋಟ. ಅಲ್ಲವೇ ಹುಡುಗಿ, ಗಂಡ ಏನಾದರೂ ಕರೆದ್ರೆ ಇದ್ದ ಕಡೆಯಿಂದಲೇ ಉತ್ತರಿಸ್ತೀಯಲ್ಲ, ಹೀಗೆ ಏನು ನಿನ್ನನ್ನು ನೋಡ್ಕೊಳ್ಳೋದು? ರೀ, ಸೋಪು ಕೇಳಿದ್ರಿ, ಟವಲ್ ಕೇಳಿದ್ರಿ, ಬಿಸಿನೀರು ಕೂಡ ಇಲ್ಲೇ ಇದೆಯಲ್ಲ. ಹ್ಞೂ ಹ್ಞೂ ಎಲ್ಲ ಇಲ್ಲೇ ಇದೆ. ಯಾಕ್ರಿ ಇಷ್ಟೊಂದು ಕೋಪ ಮಾಡ್ಕೊಳ್ತೀರಾ? ನಾನೇ ಸ್ನಾನ ಮಾಡಿಸ್ಲಾ? ಮಾಡಿಸಿದ್ರೆ ನಾನೇನು ಬೇಡ ಅನ್ನೋಲ್ಲ. ಆದರೂ ನಿನ್ನ ಚಿಗುರು ಬೆರಳುಗಳಿಗೆ ಆಯಾಸವಾಗಬಾರ್ದು, ಹಾಗಾಗಿ ನಾನೇ ಸ್ನಾನ ಮಾಡ್ಕೊತೀನಿ. ಹ್ಞೂ, ಈಗ ಇಲ್ಲಿಂದ ಹೊರಡು ಮರಿ.
ನನ್ನ ಮೇಲಿನ ಸಿಟ್ಟಿನಿಂದ ಈ ಮಾತು ಹೇಳ್ತಾ ಇಲ್ಲ ತಾನೆ? ಖಂಡಿತ ಸಿಟ್ಟಿಲ್ಲ. ಅದೇನಾಗಿದೆಯೋ ನನಗೆ ಸದಾ ನನ್ನ ಹಂಸನ ನನ್ನ ಜೊತೆಯಲ್ಲೇ ಇರಬೇಕು ಅನ್ನೋ ಆಸೆ. ನಾನು ಹೇಳಲಾ? ನಿಮ್ಮ ಅಭಿಪ್ರಾಯ ನಿಮ್ಮನ್ನು ಹಾಗೆ ಆಡಿಸುತ್ತೆ. ಥೂ ಥೂ ಹಾಗಲ್ಲ. ಪ್ರಾಯಕ್ಕಿಂತ ಹೆಚ್ಚಾಗಿ ಪ್ರೇಮ ಪ್ರೀತಿ. ಸರಿಯಪ್ಪ, ಯಾವುದೋ ಒಂದು. ಈಗ ಸ್ನಾನ ಮಾಡ್ತೀರೋ ನಾನೇ ಮಾಡಿಸ್ಲೋ? ಅದೇನೋ ನೀವು ಆಫೀಸ್ಗೆ ಬೇಗ ಹೋಗಬೇಕು, ಹಾಗಾಗಿ ಹೀಗೆ ಅಂತ ರಾತ್ರಿ ಹೇಳಿದ್ರಿ. ಹ್ಞೂ, ನಮ್ಮ ಬಾಸು ಗೂಬೆ ಬೇಗ ಬರೋಕೆ ಹೇಳಿದ. ಸದ್ಯ ಜ್ಞಾಪಿಸಿ ತುಂಬ ಉಪಕಾರ ಮಾಡಿದೆ, thanks ಎಂದು ನಕ್ಕು ಸ್ನಾನಕ್ಕಿಳಿದ. ಅತ್ತೆಯ ಕರೆ ಕೇಳಿದ ಹಂಸ ಹೊರಗೆ ಬಂದ್ಲು. ಹುಸಿ ಕೋಪ ನಟಿಸಿ ಅವಳ ಅವಳೆತ್ತಲೇ ನೋಡುತ್ತಾ ಬಚ್ಚಲು ಮನೆಯ ಬಾಗಿಲನ್ನು ದಢಾರೆಂದು ಮುಚ್ಚಿಕೊಂಡ ಪ್ರಭು. ಗಂಡನ ಕೋಪ ಏನೆಂಬುದು ಅವಳಿಗೆ ಅರ್ಥವಾಗಿತ್ತು. ಊಟಕ್ಕೆ ಕೂತಾಗಲೂ ಅವನ ಚೇಷ್ಟೆ ನಡೆದಿತ್ತು. ಲಕ್ಷ್ಮಮ್ಮನವರ ಮಗ ಸೊಸೆಯ ಚೆಲ್ಲಾಟಕ್ಕೆ ಅಡ್ಡಿ ಬರಲಿಷ್ಟವಿಲ್ಲದವರಂತೆ ಅಡಿಗೆಯ ಮೇಜಿನ ಮೇಲೆ ಎಲ್ಲ ಅಡಿಗೆಗಳನ್ನು ತಂದಿಟ್ಟು ತಾವು ಯಾವಾಗಲೋ ಒಳಸರಿದಿದ್ರು. ಕೆಲಸದ ಹುಡುಗಿ ರಂಗಿ ಬಂದು ತಟ್ಟೆ ಲೋಟಗಳನ್ನು ತೆಗೆದುಕೊಂಡು ಹೋದ್ಲು. ಊಟದ ಮೇಜನ್ನು ಸ್ವಚ್ಛ ಮಾಡಿದ್ಲು. ಪ್ರಭು ಮಹಡಿಯ ಮೇಲಿನ ತನ್ನ ಕೋಣೆಯನ್ನು ಸೇರಿದ. ಇಲ್ಲದ ನೆನಪೊಡ್ಡಿ ಹೆಂಡತಿಯನ್ನು ಕೂಗಿ ತನ್ನ ಬಳಿಯೇ ನಿಲ್ಲಿಸಿಕೊಂಡ. ನಾನು ಟೈ ಕಟ್ಟಿರೋದು ಸರಿಯಾಗಿದೆಯಾ ಹಂಸ? ಇದು ಸರಿಯಿಲ್ಲ ರೀ, ಅದರ ಗಂಟು ಹೀಗೆ ಬೀಳಬೇಕು. ಈಗ ಸರಿಯಾಗಿದೆ ಎಂದು ಅವಳು ಗಂಡನ ಕೈಯನ್ನು ಟೈಯನ್ನು ಸರಿಮಾಡಿಸಿದಾಗ ಅವಳ ಕೈಗಳ ಬೊಗಸೆಗಳನ್ನು ಹಿಡಿದು ತನ್ನ ತುಟಿಯ ಬಳಿಗೊಯ್ದು ಮೆಲ್ಲಗೆ ಅವಳ ಕೈಗಳ ಬೊಗಸೆಗಳಲ್ಲಿ ತನ್ನ ಮುಖವಿಟ್ಟು ಪ್ರೀತಿಯ ಹೊಳೆಯನ್ನೇ ಕಣ್ಣುಗಳಲ್ಲಿ ತುಳುಕಿಸುತ್ತಾ ಕೇಳಿದ. ಎಷ್ಟು ಚೆನ್ನಾಗಿ ನೀನು ಟೈ ಕಟ್ತೀಯ. ಹೌದು, ಇದೆ ಇದನ್ನೆಲ್ಲ ನೀನು ಎಲ್ಲಿಂದ ಕಲಿತೆ? ಹಾಗೆ ಕಟ್ಟಿದವರನ್ನು ನೋಡಿ ಕಲಿತೆ. ಅವನ ಪ್ರಶ್ನೆಗೆ ತಟ್ಟನೆ ಉತ್ತರಿಸಿ ಸುಮ್ಮನಾದ್ಲು. ನೀನು ತುಂಬ ಜಾಣೆ, ಅದಕ್ಕೆ ಮೊದಲೇ ನೋಟಕ್ಕೆ ನನ್ನನ್ನು ಆಕರ್ಷಿಸಿ ಬಿಟ್ಟೆ. ಹಂಸ, ನಿನ್ನ ಗೆಳತಿ ಅಪರ್ಣ ಮದುವೆಗೆ ನಾನು ಬಂದಿದ್ದು ಒಳ್ಳೆಯದಾಯಿತು ನೋಡು. ಒಂದು ವೇಳೆ ನಾನು ಅಲ್ಲಿಗೆ ಬರದಿದ್ದರೆ ನೀನೆಲ್ಲಿ ನನಗೆ ಸಿಗ್ತಾ ಇದ್ದೆ ಅಲ್ವಾ? ಹ್ಞೂ, ನೀವು ಕೂಡ ಅಷ್ಟೆ. ನಿಮಗೆ ಊಟಕ್ಕೆ ಸ್ಥಳ ಸಿಕ್ಕಿದ್ರೆ ನನ್ನಿಂದ ಎಲ್ಲಿ ಉಪಚಾರ ಮಾಡಿಸ್ಕೊತಿದ್ರಿ? ನೀವೆಲ್ಲಿ ನನಗೆ ಸಿಗ್ತಿದ್ರಿ? ಎಲ್ಲ ಧರ್ಮ ಕರ್ಮ ಸಂಯೋಗ ಅಂತಾರಲ್ಲ, ಹಾಗಾಯಿತು. ಅವನ ಮಾತು ಕೇಳಿ ಮನಸಾರೆ ನಕ್ಲು ಹಂಸ. ರೀ, ಅಡಿಕೆ ಪುಡಿ ಹಿಡೀರಿ, ಒಂದೆರಡು ವೀಳ್ಯದೆಲೆ ಮಡಚಿ ಕೊಡ್ತೀನಿ. ಅಡಿಕೆ ಪುಡಿಯ ನಾಲ್ಕು ಹಳುಕು ಸಾಕು. ವೀಳ್ಯ ವೀಳ್ಯ ಜಿಗಿತಾ ಆಫೀಸ್ಗೆ ಹೋದರೆ ನಮ್ಮ ಆಫೀಸ್ನವರೆಲ್ಲ ನನ್ನನ್ನು ಗೇಲಿ ಮಾಡ್ತಾರೆ. ಅಂದಹಾಗೆ ನಿಮ್ಮ ಆಫೀಸ್ನಲ್ಲಿ ಹುಡುಗೀರು ಇದ್ದಾರೇನ್ರಿ? ಹ್ಞೂ, ಹುಡುಗೀರು ಈ ಕಾಲದಲ್ಲಿ ಎಲ್ಲಿರೋದಿಲ್ಲ ಹೇಳು.
ಎಲ್ಲಿ ಹೋದರೂ ಅವರೇ. ಯಾವ ಆಫೀಸಿಗೆ ಹೋದರೂ ಅವರೇ ಜಾಸ್ತಿ. ಅರೆರೆ, ಮಾತನಾಡುತ್ತಾ ಮಾತನಾಡುತ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ನಾನು ಬರಲಾ ಹಂಸ? ಬೇಗ ಬಂದುಬಿಡ್ತೀನಿ. ಆಫೀಸ್ ಮುಗಿದ ತಕ್ಷಣ ಬಂದು ಒಂದು ಕ್ಷಣನೂ ಹೊತ್ತು ಕಳೆಯೋಲ್ಲ. ರಾಣಿಯನ್ನು ನೋಡೋಕೆ ಅಂತ ಈ ಸೇವಕ ಓಡೋಡಿ ಬಂದುಬಿಡ್ತಾನೆ. ಫೈಲನ್ನು ಎದೆಗವಚಿಕೊಂಡು ಅವಸರದಿಂದ ಮಹಡಿಯ ಮೆಟ್ಟಿಲುಗಳನ್ನಿಳಿದು ಸ್ಕೂಟರನ್ನು ಹೊರಡಿಸಿದ ಪ್ರಭು. ಹಂಸ ಕೂಡ ಹೊರಗಿನ ಗೇಟಿನವರೆಗೂ ಬಂದು ಬಾಗಿಲಲ್ಲಿ ನಿಂತಿದ್ಲು. ಕಡು ನೀಲಿ ಬಣ್ಣದ ಸೂಟು ಅವನಿಗೆ ಚೆನ್ನಾಗಿ ಒಪ್ಪುತ್ತಿತ್ತು. ಆತುರಾತುರವಾಗಿ ಸ್ಕೂಟರ್ ಹೊರಡಿಸಿ ಅವಳತ್ತ ಕೈ ಬೀಸಿ ರಸ್ತೆಯಲ್ಲಿ ಸ್ಕೂಟರನ್ನು ಓಡಿಸಿದ. ಹಂಸಾಳ ದುಂಡು ತೋಳುಗಳು ಗಾಳಿಯಲ್ಲಿ ಹಾಡುತ್ತಿತ್ತು. ಟಾಟಾ ಹೇಳಿದಾಗ ಅವನು ದೂರ ಹೊರಟಿದ್ದ. ಅತ್ತೆ ಮಾವ ಅಡಿಗೆ ಮನೆಯಲ್ಲಿ ಯಾವುದೋ ವಿಚಾರ ಮಾತನಾಡ್ತಿದ್ರು. ಅದು ಅವಳ ಕಿವಿಗೆ ಬಿದ್ದಿತ್ತಾದರೂ ತನಗೆ ಯಾವುದೊಂದು ಅರ್ಥವಾಗದ್ದರಿಂದ ಅಲ್ಲಿ ನಿಲ್ಲದೆ ಮಹಡಿಯ ಮೆಟ್ಟಿಲೇರಿ ಹೋದ್ಲು. ಪ್ರಭುವಿನ ಸಾಹಿತ್ಯಾಸಕ್ತಿಯ ಕಡೆ ಅವಳ ಗಮನ ಹರಿಯಿತು. ಗಾಜಿನ ಬೀರುವಿನಲ್ಲಿ ಹಲವಾರು ಪುಸ್ತಕಗಳನ್ನು ತುಂಬಿಸಿದ್ದ. ಕನ್ನಡ ಕಾದಂಬರಿಗಳಿಂದ ಹಿಡಿದು ಆಂಗ್ಲ ಕವಿಗಳ ಹಲವಾರು ಪುಸ್ತಕಗಳನ್ನು ಶೇಖರಿಸಿದ್ದ. ತಾಂತ್ರಿಕ ವಿಜ್ಞಾನದ ಪುಸ್ತಕಗಳನ್ನು ತೆರೆದು ನೋಡಿದಾಗ ಅವಳಿಗೆ ಅಷ್ಟೇನೂ ಅರ್ಥವಾಗಲಿಲ್ಲ. ನೀರಬಸ ನೀರಸಭಾವದಿಂದ ಆ ಪುಸ್ತಕಗಳನ್ನೆಲ್ಲ ಅಲ್ಲಿಯೇ ಇಟ್ಟು ಗೋಡೆಯ ಮೇಲೆ ತೂಗುಹಾಕಿದ ಕರ್ನಾಟಕದ ಶಿಲ್ಪಿ ಸರ್ ಎಂ ವಿಶ್ವೇಶ್ವರಯ್ಯನವರ ಭಾವಚಿತ್ರದತ್ತ ಕಣ್ಣು ಹೊರಳಿಸಿದಳು. ಅವರ ಭವ್ಯ ಆಕೃತಿ, ಅವರ ದೇಶ ಸೇವೆ ಎಲ್ಲವೂ ಅವಳ ಕಣ್ಮುಂದೆ ಬಂದ ಹಾಗಾಯಿತು. ಪ್ರಭು ಅವರ ಬಗ್ಗೆ ಉದಾತ್ತ ಗೌರವ ತಳೆದಿರುವುದು ಅವನ ಅಭಿರುಚಿ ಸದ್ಗುಣಕ್ಕೆ ಸಾಕ್ಷಿ ಎನಿಸಿತು. ಒಂದೆಡೆ ಅವನು ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಗೆಳೆಯರೊಂದಿಗೆ ತೆಗೆಸಿಕೊಂಡ ಚಿತ್ರ. ಆ ಚಿತ್ರದಲ್ಲಿ ಅವನು ಹುಡುಗನಂತೆ ಕಾಣ್ತಿದ್ದ. ಚಿಗುರು ಮೀಸೆಯ ಯುವಕ. ತನ್ನ ಗೆಳೆಯರಲ್ಲೆಲ್ಲ ಇವನೇ ಆಕರ್ಷಕವಾಗಿ ಕಾಣ್ತಿದ್ದ. ಅವನ ಆಕೃತಿಯಲ್ಲಿ ವಿಶೇಷತೆ ಏನಿರುವಂತಿತ್ತು. ಹತ್ತಾರು ಯುವಕರ ಮಧ್ಯೆಯೂ ಎದ್ದು ಕಾಣುವ ಹಾಗಿತ್ತು ಅವನ ರೂಪ. ತನ್ನ ಬಾಳಿನ ಪುಣ್ಯ ವಿಶೇಷವಿರಬೇಕು ಅವನು ತನ್ನ ತನ್ನನ್ನು ಆವರಿಸಿದ್ದು. ಇಲ್ಲವಾದರೆ. ಇದ್ದಕ್ಕಿದ್ದಂತೆ ಅವನು ತನ್ನ ಕಣ್ಣಿಗೆ ಬಿದ್ದು ತನ್ನನ್ನೇ ಮದುವೆಯಾಗುವ ಆಸೆಯಿಂದ ಹಠದಿಂದ ತನ್ನನ್ನೇ ಮದುವೆಯಾದನೇಕೆ? ಅವನು ಬೇಕಿದ್ದಿದ್ರೆ ಅವನಿಗೆ ಹುಡುಗಿಯರ ಕೊರತೆಯೇನೂ ಇರಲಿಲ್ಲ. ಎಷ್ಟೋ ಹೆಣ್ಣುಗಳು ಬಂದಿದ್ವಂತೆ. ಎಲ್ಲರನ್ನೂ ಬೇಡವೆಂದು ನಿರಾಕರಿಸಿದವನು ತನ್ನನ್ನೇ ಆಯ್ಕೆ ಮಾಡಿಕೊಂಡನಲ್ಲ. ಹಾಗೆ ಆಯ್ಕೆ ಮಾಡಿಕೊಂಡದ್ರಲ್ಲಿ ಅವನ ಜಾಣ್ಮೆಯೂ ಇದೆ.
ತನ್ನನ್ನು ನೋಡಿ ಮದುವೆಯಾಗಲು ಬಂದವರೆಷ್ಟೋ ಜನ. ಶ್ರೀಮಂತರು, ಜಮೀನ್ದಾರರು ಅನೇಕರು. ಆದರೆ ತಾನು ಯಾರನ್ನೂ ಒಪ್ಪಲಿಲ್ಲವಲ್ಲ. ಒಪ್ಪಿದವನು ತನ್ನಿಂದ ದೂರವಾದ. ಅದೊಂದು ದೊಡ್ಡ ಕತೆ. ಎಂದಿಗೂ ತಾನು ಅದನ್ನು ನೆನಪು ಮಾಡಿಕೊಳ್ಳಬಾರದು. ಹಾಗೆಂದು ಅಮ್ಮ ಕಟ್ಟಪ್ಪಣೆ ಮಾಡಿರುವಳು. ತನ್ನ ಎದೆಯಾಳದಲ್ಲಿ ಭದ್ರವಾಗಿ ಹೂಳಿ ಸಮಾಧಿ ಮಾಡಿ ಎಂದಿಗೂ ಮೇಲೆದ್ದು ಬಾರದ ಹಾಗೆ ಬಂಡೆಯುಳಿದ ಅವನ ನೆನಪು ಸತ್ತ ನೆನಪು, ಬೂದಿಯಾದ ನೆನಪು. ಕೊರಗಿ ಕಡ್ಡಿಯಾಗುತ್ತಿದ್ದ ತನಗೆ ಮನಸ್ಸು ಬಯಲಾಯಿತು. ಅಲ್ಲಿ ಎಲ್ಲವೂ ಶೂನ್ಯವಾಗಿತ್ತು. ಶೂನ್ಯ ಪ್ರದೇಶದಲ್ಲಿ ಮೊಳೆಯಿತು ಹಸುರಿನಂತೆ ಹುಟ್ಟಿ ಬಂದವನು ಪ್ರಭು. ಪ್ರಭು ತನ್ನನ್ನು ಕಂಡ ಕೂಡಲೇ ಹಸಿರು ಹುಟ್ಟಿದ ಹಾಗೆ ತನ್ನ ಉಸಿರು ಕೂಡ ಹುಟ್ಟಿದ್ದು. ಶೂನ್ಯ ಸಿಂಹಾಸನದ ದೊರೆಯಾಗಿ ಚಕ್ರವರ್ತಿಯಾಗಿ ವಿರಾಜಿಸುವ ವಿರಾಜಿಸಲು ಬಂದವನೆಂದರೆ ಪ್ರಭುವೇ. ಮನಸ್ಸಿನ ತುಮುಲದಿಂದ ಕೊಂಚ ಖೇದವೆನಿಸಿದರೂ ಅವಳೇ ಬಂದಿಖಾನೆಯಿಂದ ಬೇಗ ಹೊರಗೂಡಿ ಬಂದ ಕೈದಿಯಂತೆ, ಸ್ವಾತಂತ್ರ್ಯಕ್ಕಾಗಿ ಹಾತೊರೆಯುವ ಹಕ್ಕಿಯಂತೆ ಕೊಡವಿ ನಿಂತಳು. ಗೆಲುವಿನ ಹೆಜ್ಜೆ ಹಾಕುವ ಸೈನಿಕನಂತೆ ವಿಜಯ ಪಥದತ್ತ ನಡೆದಳು. ನೆನಪಿನ ಕಹಿ ಕೋಟೆಯನ್ನು ನುಸುಳಿಕೊಂಡು ಬಂದ ಅನು ಅನುಭವವಾಯಿತು. ಕೈಗಳಲ್ಲಿ ಗಲಗಲಿಸುತ್ತಿರುವ ಹಸಿರು ಗಾಜಿನ ಬಳೆಗಳು, ಅವಳೊಂದಿಗೆ ಹಾಸ್ಯ ಮಾಡುತ್ತಿರುವ ಚಿನ್ನದ ಬಳೆಗಳು, ಬೆರಳಿನಲ್ಲಿ ಕೆಂಪಿನ ಉಂಗುರ. ಅದು ಮದುವೆಯಲ್ಲಿ ಪ್ರಭು ತನ್ನ ಬೆರಳಿಗೆ ಪ್ರೀತಿಯಿಂದ ತೊಡಿಸಿದ ಪ್ರೇಮದುಂಗುರ. ಅವಳ ತುಟಿಗಳು ಅವಳಿಗರಿವಿಲ್ಲದಂತೆ ಆ ಮುದ್ರಿಕೆಯನ್ನು ಮುತ್ತಿಟ್ಟವು. ಹಿಂದಿನ ರಾತ್ರಿ ಜೋಡಿ ಹಾಸಿಗೆಯ ಮೇಲೆ ಹೊರಳಾಡಿದ್ದ ಹಾಸಿಗೆಯ ಮೇಲ್ಹಾಸು ಸುಕ್ಕಾಗಿತ್ತು. ಅವಳ ಮುಡಿಯಿಂದ ಉದುರಿದ ಮಲ್ಲಿಗೆಯ ಮೊಗ್ಗಿನ ದಂಡೆಗಳ ದಂಡೆಯಿಂದ ಕಳಚಿಕೊಂಡ ಅರಳು ಮೊಗ್ಗುಗಳು ಈಗ ಬಿರಿದು ಬಾಡತೊಡಗಿದವು. ತನ್ನ ಬರಲಿರುವ ಮಡದಿಗಾಗಿ ಎಂದು ವಾತ್ಸಲ್ಯದಿಂದ ನೀರೆರೆದು ಬಳ್ಳಿಯನ್ನು ಬೆಳೆಸಿದಂತೆ ಪ್ರಭು ಈ ಮಲ್ಲಿಗೆಯ ಮೊಗ್ಗಿಗೆ ವಿಶೇಷತೆಯಿದೆ. ರೋಜಾ ಹೂಗಳ ಜಾಜಿ ಮೊಗ್ಗು ಎಲ್ಲವನ್ನೂ ಆಸೆಯಿಂದ ಬೆಳೆಸಿ ತನ್ನ ಗೃಹಲಕ್ಷ್ಮಿಗೆಂದೇ ಅರ್ಪಣೆ ಮಾಡುವ ಅವನ ಮನೋಭಾವವೆದುರು ತಾನು ತೀರಾ ಅಲ್ಪಳು. ಹಳೆಯ ಮನೆಯನ್ನು ಕೆಡವಿಸಿ ಹೊಸದಾಗಿ ಕಟ್ಟಿ ತನ್ನ ಬಾಳಿಗೊಬ್ಬ ಸಂಗಾತಿಯನ್ನು ತಾನೇ ಆಯ್ಕೆ ಮಾಡಿಕೊಳ್ಳುವುದು ಅವನ ಹಠದ ಹಂಬಲವಂತೆ. ಅವನ ಆಸೆ ನೆರವೇರಿಸಲು ತಾನೇ ಪ್ರೇರಕ ಶಕ್ತಿಯಾಗಬೇಕೆ? ಅವನ ಬಾಳಿಗೆ ನಾನು ಜೋಡಿಯಾಗಿ ಬಂದೆ. ಹೊಸ ಬಾಳಿಗೆ ಜೋಡಿ ಹೆಜ್ಜೆಯಿಟ್ಟವರು ತಾನು ಪ್ರಭು. ಅವನ ಎದೆಯಾಳದ ಸೂಕ್ತ ಭಾವನೆಗಳನ್ನೆಲ್ಲ ನಮ್ಮ ಮೊದಲನೆಯ ರಾತ್ರಿಯಿಂದಲೇ ಹೇಳಿಕೊಂಡನಲ್ಲ. ಅವನ ಅವನು ತನ್ನಿಂದ ಏನೂ ಮುಚ್ಚಿಟ್ಟಿಲ್ಲವಂತೆ. ಹಾಗೆ ಅದೂ ಕೂಡ ಹೇಳಿಬಿಟ್ಟ. ತನ್ನ ಬಾಳಿನಲ್ಲಿ ಕೈಕೊಟ್ಟ ಹೆಣ್ಣಿನ ಕತೆ. ಅದನ್ನು ಅವನು ಬಹಳ ಹಗುರವಾಗಿ ತೆಗೆದುಕೊಂಡಿದ್ದಾನೆ. ತೂಕವಿಲ್ಲದ ಪ್ರೇಮಕ್ಕೆ ಬೆಲೆ ಇಲ್ಲದ ಹಗುರ ಮನಸ್ಸಿನ ಹೆಣ್ಣು ತನ್ನ ಬಾಳಿನಲ್ಲಿ ಪ್ರವೇಶಿಸಲು ಎಂದಿಗೂ ಸಾಧ್ಯವಿಲ್ಲ ಹಂಸ ಎಂದು ಒತ್ತಿ ಒತ್ತಿ ಹೇಳಿದ್ನಲ್ಲ, ಅವನ ಮಾತೇ ಸರಿ. ಹಿರಿಯಾಸೆಯನ್ನು ಹೊತ್ತು ಇಂಥ ಭಾವಜೀವಿಗೆ ಅಲ್ಪರಸಿಕೆಯಂತೆ ಲಘು ಮನಸ್ಸಿನ ಹೆಣ್ಣು ಹೇಗೆ ಜೋಡಿಯಾದ್ಲು? ಅದು ಸಾಧ್ಯವೇ? ಸಾಧ್ಯವೂ ಇಲ್ಲ. ಅವನ ಮನಸ್ಸಿನ ಬಯಕೆ, ಬೆಲೆ ಎರಡೂ ತಿಳಿದವಳು ತಾನು. ತಾನು ಅವನ ಮಟ್ಟಕ್ಕೆ ಏರಲು ಪ್ರಯತ್ನ ಪಡಬೇಕು. ಆದರೆ ಅದು ಪ್ರಯತ್ನ ಮಾತ್ರವೇನೋ ಬಹುಶಃ ನಾನು ಸಾಧಿಸಬಹುದೇ? ಪ್ರಶ್ನೆ ಬೃಹದಾಕಾರವಾಗಿ ಎದ್ದಿತು. ಆದರೆ ಅದಕ್ಕೆ ಉತ್ತರಿಸಲು ಯೋಗ್ಯತೆ ತನಗಿದೆಯೇ? ಚಿಂತೆಯ ಸುತ್ತಲಿನಲ್ಲಿ ಮುಳುಗಿದ್ದ ಅವಳಿಗೆ ಕಣ್ಣು ರೆಪ್ಪೆಗಳು ಭಾರವಾಗಿ ತನಗೆ ತಾನೇ ಮುಚ್ಚಿಕೊಂಡಿದ್ದವು. ದಣಿದ ದೇಹ ವಿಶ್ರಾಂತಿ ಬೇಕೆನ್ನುವಂತೆ ನಿದ್ರೆಯಲ್ಲಿ ಲೀನವಾಯಿತು. ಅದೆಷ್ಟೋ ಹೊತ್ತು ನಿದ್ರೆ ಮಾಡಿದಳೋ ಅವಳಿಗೇ ತಿಳಿಯದು. ಕಣ್ಣು ತೆರೆಯಲು ವೇಳೆಗಾಗಲೇ ಪ್ರಭು ಕೋಣೆಗೆ ಬಂದು ತನ್ನ ಬೂಟುಗಳನ್ನು ಕಾಲಿನಿಂದ ಕಳಚಿ ಕೈಚೀಲವನ್ನು ಅದರಲ್ಲಿಯೇ ತುರುಕಿ ಅವಳ ಮಂಚದ ಮೇಲೆ ಬಂದು ಕುಳಿತ. ಅವಳು ತುಟಿ ತೆರೆಯಲು ಮುನ್ನ ಅವನೇ ಮಾತಿಗೆ ಮೊದಲಿಟ್ಟ. ಚೆನ್ನಾಗಿ ನಿದ್ದೆ ಬಂತಾ? ನೀವು ಯಾವಾಗ ಬಂದ್ರೋ ನನಗೆ ಗೊತ್ತೇ ಇಲ್ಲ, ಗಾಢ ನಿದ್ರೆ ಬಂದುಬಿಟ್ಟಿತ್ತು. ಸದ್ಯ ಈಗ ನೀನು ನಿದ್ದೆ ಮಾಡಿದರೆ ರಾತ್ರಿಗೆ ಪ್ರಸನ್ನಳಾಗಿರ್ತೀಯ, ಇಲ್ಲಾಂದರೆ ತುಂಬ ಬೇಜಾರು ಮಾಡ್ಕೊತೀಯ. ತುಂಟ ನೋಟ ಅಂತಾನೆ ನಗೆ ಅವನದು. ಯಾಕೋ ಮುಖ ಊದಿಸಿ ಹುಸಿಕೋಪ ನಟಿಸಿ ಕೇಳಿದ್ಲು ಹಂಸ. ಯಾಕೆಂದು ನಾನೇ ಹೇಳಬೇಕಾ? ನಿನಗೆ ಗೊತ್ತಿಲ್ವಾ? ಗೊತ್ತಿಲ್ಲದಿದ್ದರೆ ಕೇಳು, ಹೇಳ್ಬಿಡ್ತೀನಿ. ಹೇಳಲಾ ಹೇಳಲಾ ಎಂದು ಅವನು ತನ್ನ ಮುಖವನ್ನು ಅವಳ ಮುಖದ ಬಳಿ ತಂದಾಗ. Please subscribe the channel, like and share. Thank you.